ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, ಸಿ ಹೆಚ್ ಜಿ ಕೆ ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಕಮೆಂಟ್ ಮೂಲಕ ಉತ್ತರಗಳನ್ನು ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಹಾಲಿನಲ್ಲಿ ಯಾವ ವಿಟಮಿನ್ ಇರುವುದಿಲ್ಲ? Option A vitamin K, option B vitamin C, option C vitamin B, option D vitamin D. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ವಿಟಮಿನ್ ಸಿ. ಹಾಲಿನಲ್ಲಿ ವಿಟಮಿನ್ ಸಿ ಅಂಶವು ಇರುವುದಿಲ್ಲ. ಮುಂದಿನ ಪ್ರಶ್ನೆ, ಯಾವ ಜೀವಿಯು ನೂರ ಐವತ್ತರಿಂದ ಎರಡು ನೂರು ವರ್ಷಗಳ ಜೀವಿತಾವಧಿಯನ್ನು ಹೊಂದಿದೆ? ಆಪ್ಷನ್ ಎ ಕುದುರೆ, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ಆಮೆ, ಆಪ್ಷನ್ ಡಿ ಒಂಟೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಆಮೆ. ಆಮೆಯು ನೂರ ಐವತ್ತರಿಂದ ಎರಡು ನೂರು ವರ್ಷಗಳ ಜೀವಿತಾವಧಿಯನ್ನು ಹೊಂದಿದೆ. ಮುಂದಿನ ಪ್ರಶ್ನೆ, ವಿಶ್ವ ಪ್ರಸಿದ್ಧ ಚಾರ್ಮಿನಾರ್ ಎಲ್ಲಿದೆ? Option A Delhi, option B Mumbai, option C Agra, option D Hyderabad. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಹೈದರಾಬಾದ್. ವಿಶ್ವ ಪ್ರಸಿದ್ಧ ಚಾರ್ಮಿನಾರ್ ಹೈದರಾಬಾದಿನಲ್ಲಿ ಇದೆ. ಮುಂದಿನ ಪ್ರಶ್ನೆ, ಜನಸಂಖ್ಯೆಯ ದೃಷ್ಟಿಯಿಂದ ಭಾರತದ ಅತ್ಯಂತ ಚಿಕ್ಕ ರಾಜ್ಯ ಯಾವುದು? Option A Sikkim, option B Goa, option C Assam, option D Tripura. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಸಿಕ್ಕಿಂ. ಜನಸಂಖ್ಯೆಯ ದೃಷ್ಟಿಯಿಂದ ಭಾರತದ ಅತ್ಯಂತ ಚಿಕ್ಕ ರಾಜ್ಯ ಸಿಕ್ಕಿಂ ರಾಜ್ಯ ಆಗಿದೆ. ಮುಂದಿನ ಪ್ರಶ್ನೆ, ಭೂಮಿಯ ಮೇಲಿನ ಅತ್ಯಂತ ಕಠಿಣವಾದ ವಸ್ತು ಯಾವುದು? ಆಪ್ಷನ್ ಎ ಚಿನ್ನ, ಆಪ್ಷನ್ ಬಿ ಬೆಳ್ಳಿ, ಆಪ್ಷನ್ ಸಿ ವಜ್ರ, ಆಪ್ಷನ್ ಡಿ ಕಬ್ಬಿಣ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ವಜ್ರ. ಭೂಮಿಯ ಮೇಲಿನ ಅತ್ಯಂತ ಕಠಿಣವಾದ ವಸ್ತು ವಜ್ರ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ಹಕ್ಕಿ ಹುಟ್ಟಿದ ತಕ್ಷಣ ಹಾರಲು ಪ್ರಾರಂಭಿಸುತ್ತದೆ? ಆಪ್ಷನ್ ಎ ಗಿಳಿ, ಆಪ್ಷನ್ ಬಿ ಕಾಗೆ, ಆಪ್ಷನ್ ಸಿ ಹದ್ದು, ಆಪ್ಷನ್ ಡಿ ಬಾವಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಬಾವಲಿ. ಬಾವಲಿಯು ಹುಟ್ಟಿದ ತಕ್ಷಣ ಹಾರಲು ಪ್ರಾರಂಭಿಸುತ್ತದೆ. ಮುಂದಿನ ಪ್ರಶ್ನೆ, ಎಲೆಕ್ಟ್ರಿಕ್ ಹೀಟರ್ನ ತಂತಿ ಯಾವುದರಿಂದ ಮಾಡಲ್ಪಟ್ಟಿದೆ? ಆಪ್ಷನ್ ಎ ತಾಮ್ರ, ಆಪ್ಷನ್ ಬಿ ಕಬ್ಬಿಣ, ಆಪ್ಷನ್ ಸಿ ನಿಕ್ರೋಮ್ ಮಿಶ್ರಲೋಹ, ಆಪ್ಷನ್ ಡಿ ಅಲ್ಯೂಮಿನಿಯಂ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ನಿಕ್ರೋಮ್ ಮಿಶ್ರಲೋಹ. ಎಲೆಕ್ಟ್ರಿಕ್ ಹೀಟರ್ನ ತಂತಿ ನಿಕ್ರೋಮ್ ಮಿಶ್ರಲೋಹದಿಂದ ಮಾಡಲ್ಪಟ್ಟಿದೆ. ಮುಂದಿನ ಪ್ರಶ್ನೆ, ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಯಾವ ಲೋಹದಿಂದ ಮಾಡಲ್ಪಟ್ಟಿದೆ? ಆಪ್ಷನ್ ಎ ತಾಮ್ರ, ಆಪ್ಷನ್ ಬಿ ಚಿನ್ನ, ಆಪ್ಷನ್ ಸಿ ಕಬ್ಬಿಣ, ಆಪ್ಷನ್ ಡಿ ಬೆಳ್ಳಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ತಾಮ್ರ. ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಯು ತಾಮ್ರದಿಂದ ಮಾಡಲ್ಪಟ್ಟಿದೆ. ಮುಂದಿನ ಪ್ರಶ್ನೆ, ಯಾವ ವಸ್ತುವನ್ನು ತಿನ್ನುವುದರಿಂದ ಒಬ್ಬನು ಬೇಗನೆ ವೃದ್ಧನಾಗುತ್ತಾನೆ? ಆಪ್ಷನ್ ಎ ಮೊಸರು, ಆಪ್ಷನ್ ಬಿ ಹಣ್ಣು, ಆಪ್ಷನ್ ಸಿ ತರಕಾರಿ, ಆಪ್ಷನ್ ಡಿ ಕರಿದ ಆಹಾರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಕರಿದ ಆಹಾರ. ಕರಿದ ಆಹಾರವನ್ನು ತಿನ್ನುವುದರಿಂದ ಮನುಷ್ಯನು ಬೇಗನೆ ವೃದ್ಧನಾಗುತ್ತಾನೆ. ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ಬಣ್ಣಗಳನ್ನು ಶಾಂತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ? ಆಪ್ಷನ್ ಎ ಬಿಳಿ, ಆಪ್ಷನ್ ಬಿ ಹಳದಿ, ಆಪ್ಷನ್ ಸಿ ಹಸಿರು, ಆಪ್ಷನ್ ಡಿ ಕಪ್ಪು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಬಿಳಿ. ಬಿಳಿಯ ಬಣ್ಣವನ್ನು ಶಾಂತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಚಿನ್ನದ ಪರ್ವತ ಯಾವ ದೇಶದಲ್ಲಿದೆ? Option A Pakistan, option B China, option C Bharat, option D Congo. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಕಾಂಗೋ. ಚಿನ್ನದ ಪರ್ವತವು ಕಾಂಗೋ ದೇಶದಲ್ಲಿ ಇದೆ. ಮುಂದಿನ ಪ್ರಶ್ನೆ, ದೆಹಲಿಯ ಕೆಂಪು ಕೋಟೆಯನ್ನು ನಿರ್ಮಿಸಿದವರು ಯಾರು? Option A Akbar, option B Shah Jahan, option C Babur, option D Humayun. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಶಹಜಹಾನ್. ದೆಹಲಿಯ ಕೆಂಪು ಕೋಟೆಯನ್ನು ನಿರ್ಮಿಸಿದವರು ಶಹಜಹಾನ್ ಅವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಸುಳ್ಳು ಹೇಳಿದಾಗ ದೇಹದ ಯಾವ ಭಾಗವು ಬಿಸಿಯಾಗುತ್ತದೆ? ಆಪ್ಷನ್ ಎ ಮೂಗು, ಆಪ್ಷನ್ ಬಿ ಕೈ, ಆಪ್ಷನ್ ಸಿ ಕಣ್ಣು, ಆಪ್ಷನ್ ಡಿ ಕಾಲು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮೂಗು. ಸುಳ್ಳು ಹೇಳಿದಾಗ ದೇಹದ ಮೂಗಿನ ಭಾಗವು ಬಿಸಿಯಾಗುತ್ತದೆ. ಮುಂದಿನ ಪ್ರಶ್ನೆ, ಅನ್ಯಗ್ರಹ ಜೀವಿಗಳು ಭೂಮಿಯ ಮೇಲೆ ಯಾವಾಗ ಮೊದಲ ಬಾರಿಗೆ ಕಾಣಿಸಿಕೊಂಡವು? ಆಪ್ಷನ್ ಎ ಎರಡು ಸಾವಿರದ ಎಂಟರಲ್ಲಿ, ಆಪ್ಷನ್ ಬಿ ಎರಡು ಸಾವಿರದ ಎರಡರಲ್ಲಿ, ಆಪ್ಷನ್ ಸಿ ಎರಡು ಸಾವಿರದ ಒಂಬತ್ತರಲ್ಲಿ, ಆಪ್ಷನ್ ಡಿ ಎರಡು ಸಾವಿರದ ಆರರಲ್ಲಿ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಎರಡು ಸಾವಿರದ ಒಂಬತ್ತರಲ್ಲಿ. ಅನ್ಯಗ್ರಹ ಜೀವಿಗಳು ಭೂಮಿಯ ಮೇಲೆ ಎರಡು ಸಾವಿರದ ಒಂಬತ್ತರಲ್ಲಿ ಕಾಣಿಸಿಕೊಂಡವು. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಹತ್ತು ರೂಪಾಯಿ ನಾಣ್ಯವನ್ನು ತಯಾರಿಸಲು ಎಷ್ಟು ವೆಚ್ಚವಾಗುತ್ತದೆ? ಆಪ್ಷನ್ ಎ ಒಂದು ರೂಪಾಯಿ, ಆಪ್ಷನ್ ಬಿ ಮೂರು ರೂಪಾಯಿ, ಆಪ್ಷನ್ ಸಿ ಎರಡು ರೂಪಾಯಿ, ಆಪ್ಷನ್ ಡಿ ಐದು ರೂಪಾಯಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಮೂರು ರೂಪಾಯಿ. ಭಾರತದಲ್ಲಿ ಹತ್ತು ರೂಪಾಯಿ ನಾಣ್ಯವನ್ನು ತಯಾರಿಸಲು ಮೂರು ರೂಪಾಯಿ ಖರ್ಚು ಆಗುತ್ತದೆ. ಮುಂದಿನ ಪ್ರಶ್ನೆ, ಯಾವ ದೇಶದಲ್ಲಿ ಭಿಕ್ಷೆ ಬೇಡಲು ಪರವಾನಗಿ ತೆಗೆದುಕೊಳ್ಳಬೇಕು? Option A Bharat, option B China, option C Sweden, option D America. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಸ್ವೀಡನ್. ಸ್ವೀಡನ್ ದೇಶದಲ್ಲಿ ಭಿಕ್ಷೆ ಬೇಡಲು ಪರವಾನಗಿಯನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಮುಂದಿನ ಪ್ರಶ್ನೆ, ಸೊಳ್ಳೆ ಒಂದು ದಿನದಲ್ಲಿ ಎಷ್ಟು ಮೊಟ್ಟೆಗಳನ್ನು ಇಡುತ್ತದೆ? ಆಪ್ಷನ್ ಎ ನೂರು ಮೊಟ್ಟೆಗಳು, ಆಪ್ಷನ್ ಬಿ ಎರಡು ನೂರು ಮೊಟ್ಟೆಗಳು, ಆಪ್ಷನ್ ಸಿ ಮೂರು ನೂರು ಮೊಟ್ಟೆಗಳು, ಆಪ್ಷನ್ ಡಿ ಐದು ನೂರು ಮೊಟ್ಟೆಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಎರಡು ನೂರು ಮೊಟ್ಟೆಗಳು. ಸೊಳ್ಳೆಯು ಒಂದು ದಿನದಲ್ಲಿ ಎರಡು ನೂರು ಮೊಟ್ಟೆಗಳನ್ನು ಇಡುತ್ತದೆ. ಮುಂದಿನ ಪ್ರಶ್ನೆ, ಭೂಮಿಯ ಹೊರತಾಗಿ ಬೇರೆ ಯಾವ ಗ್ರಹದಲ್ಲಿ ಜೀವನ ಸಾಧ್ಯ? ಆಪ್ಷನ್ ಎ ಮಂಗಳ ಗ್ರಹ, ಆಪ್ಷನ್ ಬಿ ಬುಧ ಗ್ರಹ, ಆಪ್ಷನ್ ಸಿ ಶನಿ ಗ್ರಹ, ಆಪ್ಷನ್ ಡಿ ಗುರು ಗ್ರಹ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮಂಗಳ ಗ್ರಹ. ಭೂಮಿಯ ಹೊರತಾಗಿ ಮಂಗಳ ಗ್ರಹದ ಮೇಲೆ ಜೀವನ ಸಾಧ್ಯವಾಗಿದೆ. ಮುಂದಿನ ಪ್ರಶ್ನೆ, ಹುಲಿಗಿಂತ ಮೊದಲು ಕಾಡಿನ ರಾಜನಾಗಿದ್ದ ಪ್ರಾಣಿ ಯಾವುದು? ಆಪ್ಷನ್ ಎ ಮಂಗ, ಆಪ್ಷನ್ ಬಿ ನರಿ, option C giraffe, option D ಆನೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಆನೆ. ಹುಲಿಗಿಂತ ಮೊದಲು ಕಾಡಿನ ರಾಜ ಆನೆ ಆಗಿತ್ತು. ಮುಂದಿನ ಪ್ರಶ್ನೆ, ಯಾವ ತರಕಾರಿ ತಿನ್ನುವುದರಿಂದ ಹೆಚ್ಚು ಗ್ಯಾಸ್ ಉತ್ಪತ್ತಿಯಾಗುತ್ತದೆ? ಆಪ್ಷನ್ ಎ ಮುಲ್ಲಂಗಿ ತರಕಾರಿ, ಆಪ್ಷನ್ ಬಿ ಆಲೂಗಡ್ಡೆ, ಆಪ್ಷನ್ ಸಿ ಹಾಗಲಕಾಯಿ ತರಕಾರಿ, ಆಪ್ಷನ್ ಡಿ ಎಲೆಕೋಸು ತರಕಾರಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮುಲ್ಲಂಗಿ ತರಕಾರಿ. ಮುಲ್ಲಂಗಿ ತರಕಾರಿಯನ್ನು ತಿನ್ನುವುದರಿಂದ ಹೆಚ್ಚು ಗ್ಯಾಸ್ ಉತ್ಪತ್ತಿಯಾಗುತ್ತದೆ. ಮುಂದಿನ ಪ್ರಶ್ನೆ, ಎಷ್ಟು ಮಾನವ ಹಲ್ಲುಗಳು ಎರಡು ಬಾರಿ ಬೆಳೆಯುತ್ತವೆ? ಆಪ್ಷನ್ ಎ ಮೂವತ್ತೆರಡು ಹಲ್ಲುಗಳು, ಆಪ್ಷನ್ ಬಿ ಇಪ್ಪತ್ನಾಲ್ಕು ಹಲ್ಲುಗಳು, ಆಪ್ಷನ್ ಸಿ ಇಪ್ಪತ್ತು ಹಲ್ಲುಗಳು, ಆಪ್ಷನ್ ಡಿ ಹದಿನೆಂಟು ಹಲ್ಲುಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಇಪ್ಪತ್ತು ಹಲ್ಲುಗಳು. ಮಾನವ ದೇಹದಲ್ಲಿ ಎರಡು ಬಾರಿ ಇಪ್ಪತ್ತು ಹಲ್ಲುಗಳು ಬೆಳೆಯುತ್ತವೆ.
ನನ್ನ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.